ಯಾಕಿಲ್ಲಿ? ಹಾ, ಮದುವೆ ಹೋಗಿದಾರಾ?
ಮದುವೆಗೆ ಹೋಗ್ಯಾರ.
ಯಾ ಈ ಈ ಮದುವೆಗ?
ಯಾರ ಹೋಗ್ಯಾರ ಅಂತ ಬಂದೆ.
ಹಾ ಹಾ ನೀವು ಡ್ರೈವರಾ? ಎಷ್ಟೊತ್ತಿಗೆ ಬಂದ್ರಿ?
ಅರ್ಧ ತಾಸು ಆಯ್ತು.
ಅದೇ ತಾಸು ಆಯ್ತಾ? ನಮಸ್ಕಾರ ಬಂಧುಗಳೇ, ಇದು ಚಳ್ಳಕೆರೆ ತಾಲೂಕಿನ ತಾಲೂಕ್ ದಂಡಾಧಿಕಾರಿಗಳ ತಹಸೀಲ್ದಾರ್ ವಾಹನ. ನೋಡಿ, ಇಲ್ಲಿ ಸಿಬ್ಬಂದಿ ಹೇಳಿದ್ರು ಇವತ್ತು ಮದುವೆಗೆ ತಹಸೀಲ್ದಾರ್ ಹೋಗಿದಾರಂತ. ನಮ್ಮ ಚಳ್ಳಕೆರೆ ತಾಲೂಕು ಆಡಳಿತ ಯಾವ ರೀತಿಯಾಗೆಲ್ಲ ಕೆಲಸ ಮಾಡ್ತಿದ್ದಾರೆ, ಅಧಿಕಾರಿಗಳು ಯಾವ ರೀತಿಯಾಗಿ ವರ್ಕ್ ಕೆಲಸ ಮಾಡ್ತಿದ್ದಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ನೋಡಿ, ಸರ್ಕಾರಿ ವಾಹನವನ್ನ ಯಾವ ರೀತಿಯಾಗಿ ದುರ್ಬಳಕೆಯನ್ನ ಮಾಡ್ಕೊಳ್ತಿದ್ದಾರೆ ಅನ್ನೋದಕ್ಕೆ ದಿನನಿತ್ಯ ನಮ್ಗೆ ಕಣ್ಣಿಗೆ ಕಾಣಿಸ್ತಾ ಇದೆ. ಅದರಲ್ಲೂ ಚಳ್ಳಕೆರೆ ತಾಲೂಕು ತಹಸೀಲ್ದಾರು ಇವರು ಒಬ್ಬ ಇವರು ಮ್ಯಾಜಿಸ್ಟ್ರೇಟ್ ಆಗಿರುವಂತಹ ತಾಲೂಕು ದಂಡಾಧಿಕಾರಿಗಳು. ಇವರು ಜನರಿಗೆ ನ್ಯಾಯವನ್ನು ಕೊಡುವಂತಹ, ಕೋರ್ಟ್ಗಳನ್ನು ನಡೆಸುವಂತಹ ಅಧಿಕಾರಿಗಳಾಗಿರುವಂಥವ್ರು. ಇವರಿಗೂ ಸಹ ಒಂದು ಸಾಮಾನ್ಯ ಜ್ಞಾನ ಇಲ್ಲ ಅನ್ನೋ ರೀತಿಯಲ್ಲಿ ಇದ್ದಾರೆ. ಸರ್ಕಾರಿ ವಾಹನವನ್ನ, ಒಂದು ಖಾಸಗಿ ವಾಹನವನ್ನ ತನ್ನ ಮದುವೆಗೆ ಬಳಸ್ಕೊಳ್ಳಕ್ಕೆ ಎಷ್ಟು ಸರಿ? ತಹಸೀಲ್ದಾರ್ ಇದ್ದಾರಾ?
ಹ್ಮ್
ಎಲ್ಲಿದ್ದಾರೆ?
ಆಯ್ತಣ್ಣ.
ಅಲ್ಲಿದ್ದಾರೆ, ಒಳಗಿದಾರಾ? ಮದುವೆ ಒಳಗಿದಾರಾ?
ಇಲ್ಲ.
ಹಾ, ಈಗ ಬಂದ್ರಲ್ಲ, ಒಳಗಡೆ ಬಂದ್ರಲ್ಲ, ಒಳಗಡೆ ನಾನು ಎಲ್ಲಿ ಬಂದಿದಾರಂತ ನಾನು ಇಟ್ಕೊಂಡಿದ್ದೀನಪ್ಪ, ಇಟ್ಕೊಂಡಿದ್ದೀನಿ.
ಯಾಕಣ್ಣ? ನೀನ್ ಯಾಕೆ ಫೋಟೋ ಫೋನ್ ಇಟ್ಕೊಂಡು? ನೀನ್ ಫೋನ್ ಯಾಕೆ ಇಟ್ಕೊಂಡು? ಫೋನ್ ಯಾಕೆ ಇಟ್ಕೊಂಡಿದ್ರೆ?
ಇಟ್ಕೊಂಡ್ ತಾವು ಇಟ್ಕೋಬಾರ್ದ ಫೋನು?
ನೀನ್ ಬೇರೆ ಇದೇ ಕೆಲಸನಾ ಇವಾಗ ಯಾವ್ದ?
ಯಾರಪ್ಪ? ನನ್ಗೆ ಇದೇ ಕೆಲ್ಸ ಅಲ್ಲಪ್ಪ ನನಗೆ.
ಏನಪ್ಪ?
ಏನ್ ಸಮಾಚಾರ?
ಇದೆ.
ನೋಡ್ರಪ್ಪ, ಮದುವೆ ಬಂದ್ಬಿಟ್ಟಾರೆ, ನಮ್ಮ ವಾಹನ ತಗೊಂಡ್.
ಹಾಕ್ರಿ ಮತ್ತೆ.
ಹಾ, ಹೇಳ್ರಿ, ಏನು ವಿಚಾರ ಹೇಳ್ತೀರನ್ನ?
ಏ, ಏನ್ ಹೇಳೋದಿಲ್ಲ, ಇದು ಏನ್ ಗೌರ್ಮೆಂಟ್ ರೂಲ್ಸ್ ಏನೈತೆ.
ನೋಡಿ, ಮದುವೆಗೆ ತಗೊಂಡ್ ಬಂದಿದಾರಂತೆ, ಇದು ಸರಿನಾ?
ಹಾ.
ನಮ್ ದುಡ್ಡು, ನಮ್ ಪೆಟ್ರೋಲು, ನಮ್ ಕಾಸು ಹಿಂಗೆಲ್ಲ ವ್ಯರ್ಥ ಮಾಡಿದ್ರೆ ಎಷ್ಟು ಸರಿ? ಆ ಈ ರೀತಿಯಾಗಿ ದುರ್ಬಳಕೆ ಮಾಡ್ಕೊಂಡ್ರೆ, ಒಬ್ರು ಮ್ಯಾಜಿಸ್ಟ್ರೇಟ್ ಆಗಿರುವಂತರು ಸರ್ಕಾರಿ ವಾಹನವನ್ನು ಈ ರೀತಿ ದುರ್ಬಳಕೆ ಮಾಡ್ಕೊಳ್ಳೋದು ಎಷ್ಟು ಸರಿ? ನೋಡಿ ಬಂಧುಗಳೇ, ಇವತ್ತು ಏನ್ ದಿನಾಂಕ ಹದಿನೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರ. ಇವತ್ತು ಚಳ್ಳಕೆರೆಯ ತಹಸೀಲ್ದಾರ್ ರೆಹಮಾನ್ ಪಾಷಾ ಅವರು ಸರ್ಕಾರಿ ವಾಹನವನ್ನ ಒಂದು ಮದುವೆಗೆ ವಾಲ್ಮೀಕಿ ಮಂಟಪದಲ್ಲಿ, ಇಲ್ಲಿ ಕಾಣಿಸ್ತಾ ಇದೆ, ಚಳ್ಳಕೆರೆ ವಾಲ್ಮೀಕಿ ಮಂಟಪದಲ್ಲಿ ಪುನೀತ್ ಕುಮಾರ್ ಮತ್ತೆ ವಿವಾಹ ವಿವಾಹ ನಿವೇದಿತಾ ಅನ್ನುವಂತಹ ಚೌಟ್ರಿಯ ಮುಂಭಾಗದಲ್ಲಿ ಇವ್ರು ನಿಲ್ಸಿದ್ದಾರೆ. ತಹಸೀಲ್ದಾರ್ ಸಹ ಒಳಗಡೆ ಹೋಗಿದ್ದಾರೆ ಅನ್ನುವಂಥದ್ದು ಇಲ್ಲಿಯ ಸ್ಥಳೀಯರು ಹೇಳಿದ್ರು ನನಗೆ ಮಾಹಿತಿ. ಹೌದು ನೋಡಿ, ಎಷ್ಟು ಸರಿ ಈ ರೀತಿಯಾದಂತಹ ಆ ವಾಹನವನ್ನ ದುರ್ಬಳಕೆ ಮಾಡುವಂತಹ ಅಧಿಕಾರಿಗಳು ಯಾಕೆ ಈ ರೀತಿ ಆಗಿದ್ದಾರೆ? ಇವರಿಗೆ ಒಂದಿಷ್ಟು ಆ, ಸಾಮಾನ್ಯ ಜ್ಞಾನ ಅಥವಾ ಸರ್ಕಾರದ ಸೇವೆಯಲ್ಲಿರ್ತಕ್ಕಂತಹ ಸರ್ಕಾರಿ ವಾಹನವನ್ನ ಯಾವ ರೀತಿಯಾಗಿ ಬಳಕೆ ಮಾಡಬೇಕು ಅನ್ನುವಂತಹ ಇವರಿಗೆ ಆ ಬಗ್ಗೆ ಮಾಹಿತಿ ಇಲ್ವಾ ಹೇಗೆ ಅನ್ನುವಂಥದ್ದು. ನಿಜಕ್ಕೂ ಇವರು ದಂಡಾಧಿಕಾರಿಗಳಾಗಿ ಈ ರೀತಿಯಾಗಿ ವಾಹನ ದುರ್ಬಳಕೆ ಮಾಡ್ಕೊಳ್ತಿದಾರೆ ಅಂದ್ರೆ ಇನ್ನ ಜನಸಾಮಾನ್ಯರಿಗೆ ಮತ್ತೆ ಅಯನ್ ಅನ್ಯಾಯ ಒಳಗಾಗದವ್ರಿಗೆ ಇನ್ ಯಾವ ರೀತಿ ಎಲ್ಲ ಇವರು ಅವರು ನ್ಯಾಯವನ್ನು ಒದಗಿಸ್ತಾರೆ ಅನ್ನೋದು, ಮತ್ತೆ ಇವರು ಯಾವ ರೀತಿ ಎಲ್ಲ ಕಾನೂನು ರೀತಿಯಂತ ನಿಯಮಗಳನ್ನು ಪಾಲಿಸ್ತಾರೆ ಅನ್ನುವಂಥದ್ದೇ ಒಂದು ಎಕ್ಸ್ಟ್ರಾ ಪ್ರಶ್ನೆ ಆಗಿರುವಂತದ್ದು. ಸರ್, ಇದು ನೀವು ಯಾವಾಗ ನೋಡಿದ್ರಿ ವಾಹನ? ಈಗ ತುಂಬಾ ತುಂಬಾ ಹೊತ್ತು ಆಯ್ತು ಅಂತ.
ನಾನು ಈಗ ಮದ್ವೆಗ್ ಬಂದೆ ಸರ್, ಕಾರ್ ನೋಡ್ದೆ ಅಷ್ಟೇ.
ಹೌದಾ? ಇದು ತುಂಬಾ ಹೊತ್ತು ಹೇಳ್ತಾ ಇದ್ರು, ಬಹಳಷ್ಟು ಹೊತ್ತಿದೆ ಅಂತ. ನೀವ್ ಈಗ ಬಂದ್ರಾ?
ನಾನು ಈಗ ಜಸ್ಟ್ ಮದುವೆ ಹೋಗೋಣ ಅಂತ ಬಂದೆ ಸರ್, ನೋಡಿದೆ.
ಆ ಹಾ ಹಾ ಇದು ಅವ್ರದೇ ತಾನೇ? ದಂಡಾಧಿಕಾರಿಗಳು ವಾಹನ ಅಲ್ವಾ ಇದು?
ಇಲ್ಲ ಸರ್, ಒಳಗಡೆ ಹೋಗಿ ನೋಡ್ತೀನಿ.
ಅಲ್ಲಲ್ಲ, ಇದು ವಾಹನ ಅವ್ರದೇ ಅಲ್ವಾ?
ಚಳ್ಳಕೆರೆ ತಾಲೂಕು ಇದೆಯಲ್ಲ ತಹಸೀಲ್ದಾರ್ ಅಂತ.
ಹಾ ಹೌದು. ನೋಡಿ, ಇದು ನಮ್ಮ ಚಳ್ಳಕೆರೆಯ ಏನು ತಾಲೂಕ್ ದಂಡಾಧಿಕಾರಿಗಳೇ ಈ ರೀತಿಯಾಗಿ ಇದ್ಬಿಟ್ರೆ ಇಲ್ಲ ಕೆಳ ಅಂತ ಮತ್ತೆ ಅವ್ರ ಕೆಳಗಡೆ ಇರುವಂತಹ ಅಧಿಕಾರಿಗಳು ಇನ್ನು ಯಾವ ಹಂತ ಹಂತದಲ್ಲಿ ಇರ್ಬೋದು, ಅವರು ಯಾವ ರೀತಿಯಾಗಿ ಕೆಲಸವನ್ನು ನಿರ್ವಹಿಸಬಹುದು?
ಇಲ್ಲ, ಅದಕ್ಕೆ ತಂದಿದ್ದಾರೆ.
ಆ
ಅವ್ರ ಪರ್ಸನಲ್ ಕಾರ್ ಇರಕ್ಕಿಲ್ಲ.
ಅಲ್ಲ, ಇರ್ಲಿ ಸರ್ಕಾರ ಇದು ಅವ್ರಿಗೆ ಪರ್ಸನಲ್ ಕಾರ್ ಇಲ್ಲ ಅಂದ್ರೆ, ಅವ್ರ ಸ್ವಂತ ವಾಹನ ಇಲ್ಲ ಅಂದ್ರೆ ಅದು ಆಟೋದಲ್ಲಿ ಬರ್ಬೋದಿತ್ತು ಅಥವಾ ಇನ್ನೊಬ್ರದ್ದು ಯಾರೋ ಸ್ನೇಹಿತರ ಜೊತೆ ಎಲ್ಲ ಬರ್ಬೋದಾಗಿತ್ತು. ಆದ್ರೆ ನಮ್ ಸರ್ಕಾರಿ ವಾಹನ ಅಥವಾ ನಾವು ಕಟ್ಟುವಂತಹ ತೆರಿಗೆ ಹಣವನ್ನ ಈ ರೀತಿಯಾಗಿ ಅವರು ಮದುವೆ ಸಮಾರಂಭಗಳಿಗೆ ಬಳಸ್ಕೊಳ್ತಿದ್ದಾರೆ ಅಂತಂದ್ರೆ ಇದು ಎಷ್ಟು ಸರಿ ಬಂಧುಗಳೇ? ಇದು ನಮ್ಮ ಚಿತ್ರದುರ್ಗ ಜಿಲ್ಲೆಯ ಮಾನ್ಯ ಡಿ ಸಿ ಅವರಾದಂತಹ ವೆಂಕಟೇಶ್ ಸರ್, ದಯವಿಟ್ಟು ನೀವು ಗಮನಿಸಿ ನೋಡಿ, ಮೇಲಿಂದ ಮೇಲೆ ಮೇಲಿಂದ ಮೇಲೆ ಸರ್ಕಾರಿ ವಾಹನಗಳು ಸಹ ಯಾವ ರೀತಿಯಾಗೆಲ್ಲ ದುರ್ಬಳಕೆ ಆಗ್ತಿದೆ ಅನ್ನೋದಕ್ಕೆ ಇಲ್ಲಿ ಸತ್ಯ ಒಂದು ನಿದರ್ಶನವನ್ನ ಸಿಗ್ತಾ ಇದೆ. ಈ ಬಗ್ಗೆ ನೀವು ಸೂಕ್ತವಾದಂತಹ ಕ್ರಮವನ್ನು ಜರುಗಿಸ್ತೀರಾ, ಈ ತರ ಒಂದು ಹಣ ಏನು ವೆಹಿಕಲ್ ದುರ್ಬಳಕೆ ಆಗುವಂತಹದಕ್ಕೆ ಕಡಿವಾಣ ಹಾಕ್ತೀರಾ ಅನ್ನೋದಕ್ಕೆ ನಾನು ಈ ಮೂಲಕ ನಿಮ್ ಗಮನಕ್ಕೆ ತರ್ತಾ ಇದ್ದೀನಿ. ಆ ನೋಡಿ, ಒಂದು ಮದುವೆ ಸಮಾರಂಭಗಳೆಲ್ಲ ಇವ್ರ ರೀತಿ ಸರ್ಕಾರಿ ವಾಹನವನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅಂದ್ರೆ ಎಷ್ಟು ಸರಿ ಅನ್ನುವಂಥದ್ದು ಇದಾಗಿದೆ. ನಮಸ್ಕಾರ ಬಂಧುಗಳೇ, ಇಷ್ಟು ಇದು ಅವರು ಇವ್ರು ಒಳಗಡೆ ಇದ್ದಾರೆ ಅನ್ಸುತ್ತೆ, ಅವ್ರು ಬರ್ಲಿ, ಬರ್ತಾರೋ ಅಥವಾ ಅಲ್ಲೇ ಇರ್ತಾರೋ ಅಥವಾ ಇಲ್ಲಿ ಸಿಬ್ಬಂದಿ ಆಲ್ರೆಡಿ ಫೋನ್ ಮಾಡಿ ಹೇಳಿದ್ದಾರೆ, ಇಲ್ಲಿ ಯಾರೋ ಬಂದಿದ್ದಾರೆ ಫೋನ್ ವಿಡಿಯೋ ಮಾಡ್ತಾ ಇದಾರೆ ಅನ್ನೋದಕ್ಕೆ. ಏನು ಫೋನ್ ಮಾಡಿ ಹೇಳಿದ್ರೇನಪ್ಪ ಇವ್ರೆ? ನಿಮ್ಮ ಹೆಸರೇನು?
ಸರ್ ಫೋನ್ ಮ್ಯಾಗ ನಾನೇ ಕೇಳೋಣ.
ಅಲ್ಲಲ್ಲ, ಕೇಳಿ ಒಳಗಡೆ ಇದಾರೆ ಹೋಗ್ಲಿ, ಬೇಡ ನೀವೇನ್ ಹೇಳ್ಬೇಡಿ. ಅವ್ರೇನು ಹೋಗ್ಲಿ, ತಹಸೀಲ್ದಾರ್ ಒಳಗಡೆ ಇದಾರ ಅಂತ ಏನಾದ್ರು ಮಾಹಿತಿ ಇದೆಯಾ?
ಗೊತ್ತಿಲ್ಲ.
ನಿಮ್ಗೆ ಗೊತ್ತಿಲ್ಲ. ನಾವು ಇದೇ ಕೆಲಸ ಮಾಡ್ತೀವಿ. ಏನ್ ಹೇಳಿ, ನಾವು ಇದೇ ಕೆಲಸ ಮಾಡೋದು. ಸಾರ್ವಜನಿಕರ ಹಣ ಎಲ್ಲಿ ದುರುಪಯೋಗ ಆಗ್ತಾ ಇದೆ ಅನ್ನೋದಕ್ಕೆ ಇದೇ ಕೆಲಸ ನಾವು ಮಾಡ್ತೀವಪ್ಪ. ನಾವು ಪಬ್ಲಿಕ್, ನಾವು ಅದೇ ಕೆಲಸ ಮಾಡಕ್ಕೆ ಇರೋದು, ಆಯ್ತಾ? ಈ ತರ ದುರುಪಯೋಗ ಮಾಡ್ಕೊಳ್ಳೋದಕ್ಕೆ ಯಾರೇ ಆಗಿರ್ಲಿ, ನಮ್ ಸುತ್ತು ನಮ್ಮ ಹಣ ಅದು, ಆ ರೀತಿ ದುರ್ಬಳಕೆ ಆಗ್ಬಾರ್ದು ಅನ್ನೋದಕ್ಕೆ ನಾವ್ ಇದೀವಿ. ನೋಡಿ, ಸರ್ಕಾರಿ ವಾಹನವನ್ನ ಮದುವೆ ಸಮಾರಂಭಗಳಿಗೆ ಬಳಸ್ತಾರೆ ಅಂದ್ರೆ ಇನ್ನು ಇವರು ನಿಜವಾಗಿಯೂ ಚಳ್ಳಕೆರೆಯಲ್ಲಿ ತಾಲೂಕಿನಲ್ಲಿ ಜನಸಾಮಾನ್ಯರಿಗೆ ಒಂದು ನ್ಯಾಯವನ್ನು ಒದಗಿಸ್ತಾರ ಅಥವಾ ಸರ್ಕಾರದ ಆಸ್ತಿ ಪಾಸ್ತಿಗಳನ್ನ ಇವರು ಕಾಪಾಡಬಲ್ಲರ ಅನ್ನುವಂಥದ್ದೇ ಒಂದು ಪ್ರಶ್ನೆ. ಹ್ಮ್ ಇದು ನಮ್ಮ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆಯ ಒಂದು ಏನಂತಾರೆ ಆಡಳಿತ ಆಡಳಿತ ಅಧಿಕಾರಿಯ ಒಂದು ಕಾರ್ಯವೈಖರಿ ಇದು. ನಮ್ಮ ಚಳ್ಳಕೆರೆ ತಾಲೂಕಿನ ದಂಡಾಧಿಕಾರಿಗಳ ಒಂದು ಕಾರ್ಯವೈಖರಿ. ಇವರು ಮೋಸ್ಟ್ಲಿ ನಾನಿದ್ದೀನಿ ಅನ್ನೋದು ಮೆಸೇಜ್ ಹೋಗಿದೆ, ಹಾಗಾಗಿ ಈಗ ಆಚೆ ಬರಲ್ಲ ಇವರು. ಬರೋದಕ್ಕೆ ಸ್ವಲ್ಪ ಸ- ಅಸಾಧ್ಯ ಅನ್ಸುತ್ತೆ, ಯಾಕಂದ್ರೆ ಇವರು ಮಾಹಿತಿಯನ್ನು ಕೊಟ್ಟಿರ್ತಾರೆ, ಇಲ್ಲಿ ಯಾರೋ ಬಂದಿದ್ದಾರೆ, ಇಲ್ಲಿ ವಿಡಿಯೋ ಮಾಡ್ತಾ ಇದ್ದಾರೆ ಅನ್ನೋದು ಮಾಹಿತಿ ಹೋಗಿದೆ. ಹಾಗಾಗಿ ಇವರು ಪ್ರಾಬಬಲಿ ಈಗ ಸುಮ್ ತುಂಬಾ ಹೊತ್ತಾದ ನಂತರ ಬರ್ಬೋದು. ಇನ್ನ.